ಪಂದ್ಯದ ವೇಳೆ ನಡೆಯಿತು ದೊಡ್ಡ ಜಗಳ. jaiswal ಮೇಲೆ ಕಿರಿಕ್ ಮಾಡಿದ Ben stokes. ಏನಾಯಿತು ನಿಮಗೆ ಗೊತ್ತಾ? India vs England ಎರಡನೇ ಟೆಸ್ಟ್ ದಿನ ಒಂದರಲ್ಲಿ jaiswal ಸೂಪರ್ ಆಗಿ ಆಡ್ತಿದ್ರು. jaiswalಗೆ ಕಿರಿಕ್ ಮಾಡಿದ್ದು Ben Stokes. Ben Stokes super ಆದಂಥ ಬೌಲಿಂಗ್ ಮಾಡಿದ್ರು ಅಂತ ನಿಮಗೆ ಗೊತ್ತೇ ಇದೆ ಫಸ್ಟ್ ಟೆಸ್ಟ್ ಮ್ಯಾಚಲ್ಲಿ. ಸೆಕೆಂಡ್ ಟೆಸ್ಟ್ ಮ್ಯಾಚಲ್ಲಿ ಯಾವುದೇ ರೀತಿ ವಿಕೆಟ್ ಬರಲಿಲ್ಲ ಅಂತ jaiswalನ ಕೆಣಕಕ್ಕೆ ಹೋಗ್ತಾರೆ. jaiswal ಅವರು ಆತ್ರದಲ್ಲಿ ವಿಕೆಟ್ನ ಕೊಟ್ಬಿಡ್ತಾರೆ. ಬೆನ್ ಸ್ಟೋಕ್ಸ್ಗೆ ವಿಕೆಟ್ ಸಿಕ್ತು. ಮಾತಿನ ಚಕಮಕಿ ಆದ ನಂತರ ಸ್ಟೋಕ್ಸ್ಗೆ ವಿಕೆಟ್ ಸಿಕ್ತು. ಅಲ್ಲಿಂದ ಸ್ಟೋಕ್ಸು ಕೂಡ ಉರ್ಸಿದ್ರು ಬೆನ್ ಸ್ಟೋಕ್ಸು jaiswalಗೆ. ಅಲ್ಲಿ ಕಿರಿಕಾಯ್ತು ಅಂತ ಹೇಳ್ಬೋದು. ಮುಂಚೆನೇ ಕಿರಿಕಾಗಿತ್ತು, ವಿಕೆಟ್ ಆದ ನಂತರ ಇನ್ನೂ ಕೂಡ ಕಿರಿಕಾಯ್ತು. jaiswal ಏಯ್ಟಿ ಸೆವೆನ್ ರನ್ಸ್ಗೆ ಬಲಿಯಾದರು. ನೂರ ಏಳು ಬಾಲ್ಗೆ ಏಯ್ಟಿ ಸೆವೆನ್ ರನ್ಸ್ ಬೆಟರ್ ಅಂತ ಹೇಳ್ಬೋದಾಗಿತ್ತು, ಆದರೆ ಸೆಂಚುರಿ ಬೇಕಾಗಿತ್ತು ಗುರು. jaiswal ಔಟ್ ಆದ ನಂತರ ಗಿಲ್ ಬ್ಯಾಟಿಂದ ಶತಕ ಬರುತ್ತೆ. ಶತಕ ಹೊಡೆದು ಗಿಲ್ ಇನ್ನೂ ಕೂಡ ಆಡ್ತಾ ಇದ್ದಾರೆ. ಐದು ವಿಕೆಟ್ ಟೀಮ್ ಇಂಡಿಯಾ ತಂಡ ಕಳ್ಕೊಂಡಿದೆ. ದಿನ ಒಂದರಲ್ಲಿ ಇಬ್ಬರಿಗೂ ಕೂಡ ಈಕ್ವಲ್ ಅಂತಲೇ ಹೇಳ್ಬೋದು. ಮುನ್ನೂರ ಹತ್ತು ರನ್ನು ಟೀಮ್ ಇಂಡಿಯಾ ಹೊಡೆದಿದ್ದು, ಐದು ವಿಕೆಟ್ನ ಕಳ್ಕೊಂಡಿದ್ದು ಟೀಮ್ ಇಂಡಿಯಾ. ಇಬ್ಬರಿಗೂ ಕೂಡ ಸೆಷನ್ನು ಡೇ ಈಕ್ವಲ್ ಆಗಿದೆ. ಜಡೇಜಾ ಗಿಲ್ ಇಬ್ಬರು ಕೂಡ ಸೂಪರ್ ಆದಂಥ ಪರ್ಫಾರ್ಮೆನ್ಸ್ ಕೊಡಬೇಕಾಗುತ್ತೆ ಡೇ ಟೂ ಅಲ್ಲಿ. ಆದರೆ ಗಿಲ್ ಮಾತ್ರ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. jaiswal ಆತ್ರದಿಂದ ಔಟ್ ಆಗಿಲ್ಲ ಅಂದಿದ್ದರೆ ಇನ್ನೂ ಕೂಡ ಚೆನ್ನಾಗಿ ಆಡ್ಬೋದಾಗಿತ್ತು. ಒಂದು ಡಬಲ್ ಸೆಂಚುರಿ ನಾವು ನೋಡ್ಬೋದಾಗಿತ್ತು. ಇದು ಕಿರಿಕಾದಂಥ ಟೈಮು. ಮಾತಿನ ಚಕಮಕಿ ಟೆಸ್ಟ್ ಮ್ಯಾಚಲ್ಲಿ ಕಾಮನ್ನು. ಮಾತಿನ ಜಗಳ ಅದು ದೊಡ್ಡ ಜಗಳ ಆಗಿ ಕನ್ವರ್ಟ್ ಆಯಿತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇದು ವಿಡಿಯೋ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.